ಹಾ ಹೇಳ್ರಪ್ಪ, ಹೇಳ್ರು.
ಸೊ ಇಲ್ಲಿ ಒಂದಷ್ಟು ಜನ ಇದ್ದಾರೆ, ಇಲ್ಲಿ ನೋಡಿ ಏನು ಏನು ಮಾಡ್ತಿದ್ದಾರೆ ಅಂತ. ಸೊ ಇದರಲ್ಲೇ ಫೋಟೋ ಹೊಡಿತೀನಿ ನಿಮಗೆ. ಇಲ್ಲಿ ಬರ್ತಡೇ ಬಾಯ್ ಫುಲ್ಲು ಕ್ಯಾಮ್ರಾ ಅಲಾಡಿಸ್ತೀನಿ ಇಲ್ಲಿ. ಬರ್ತಡೆಗೆ ಎಲ್ಲ ಡೆಕೋರೇಷನ್ಸ್ ರೆಡಿ ಆಗಿದೆ, ಇನ್ನೇನು ಹುಡುಗ ರೆಡಿ ಆಗಬೇಕು.
ಇಲ್ಲಿ ಗುಂಡು, ಇಲ್ಲಿ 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 ನೋಡಿ ಇಲ್ಲಿ.
ಮದುವೆ ಗಂಡ ಎಲ್ತು? ಮದುವೆ ಗಂಡ ಅಂತ ಹುಡುಗ ಎಲ್ಲಿದ್ದಾನೆ?
ಹುಡ್ಗ ಮನೇಲಿದ್ದಾನೆ.
ರೆಡಿ ಆಗ್ತಿದ್ದಾನಾ? ಸೊ ಬೇಗ ರೆಡಿ ಮಾಡಿ ತಗೊಂಬನ್ನಿ, ಕತ್ಲಾಗ್ಬಿಟ್ರೆ ಆಮೇಲೆ ಚೆನ್ನಾಗಿ ಕಾಣಲ್ಲ.
ನೆಕ್ಸ್ಟ್ ಮದ್ವೆ ಗಂಡ ಇಲ್ಲೇ ಇದಾರಲ್ಲ ಕ್ಯಾಮ್ರಾಮ್ಯಾನ್ ಅವರೇ.
ಇಲ್ಲ.
ಚೆನ್ನಾಗಿ ಹೇಳಿದ್ರಿ.
ಸೊ ಫೈನಲಿ ಪಿಕ್ಯಾಚುನ ಸೆಲೆಕ್ಟ್ ಮಾಡಿದ್ದೀವಿ. ಸೊ ಇದನ್ನೇ ಪ್ಯಾಕ್ ಮಾಡಿ ಅವನಿಗೆ ಗಿಫ್ಟಾಗಿ ಪ್ರೆಸೆಂಟ್ ಮಾಡ್ತೀನಿ. ಚೆನ್ನಾಗಿದೆ ಅಲ್ವಾ? ರೈಟ್. ಸೊ ಬೆಂಗಳೂರು ಎಷ್ಟು ಡೆವಲಪ್ಮೆಂಟ್ ಆದ್ರೂ ಈಗಲೂ ಈ ಥರ ಹಸುಗಳನ್ನ ಮನೇಲಿ ಸಾಕ್ಕೊಂಡು ಮತ್ತು ಹಾಲು ಕರ್ದು ಈ ಥರ ಸೇಲ್ ಮಾಡ್ತಾರೆ ಅಂದರೆ ಇನ್ನೂ ಬೆಂಗಳೂರಲ್ಲಿ ನಮ್ಮ ಹಳ್ಳಿತನನ ನಾವು ಕಾಣ್ಬೋದು. ಈ ಗ್ಯಾಪಲ್ಲಿ ರೀಲ್ಸ್ ಬೇರೆ ಮಾಡ್ತಿದ್ರು ನೋಡಿ, ಇವರಿಗೆಲ್ಲ ಒಂದು ಶಬಾಷ್ ಅಂತ ಹೇಳಬೇಕು.
ಎಷ್ಟ ತೆಗಿತ್ಯಾ?
ಇಲ್ಲ, ನಾವು ಮಾಡ್ತಿದ್ದೀವಿ ಬಿಡಿ ಇಲ್ಲಿ.
ನೋಡಿ ಅಣ್ಣ ವ್ಲಾಗ್ ಮಾಡ್ತಾ ಇದಾರೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಇವತ್ತು ನನ್ನ ಕಸಿನ್ ಮಗನ ಬರ್ತಡೇ ಇದೆ. ಸೊ ಚಿಕ್ಕ ಮಗು, ಇನ್ನೂ ಒಂದು ವರ್ಷದ ಮಗು ಅನಿಸುತ್ತೆ, ಒಂದು ವರ್ಷದ ಮಗುನೇ. ಸೊ ಅವ್ನಿಗೆ ಏನಾದ್ರು ಗಿಫ್ಟ್ ಕೊಡೋ ಅಂತ ನೋಡ್ತಾ ಇದ್ದೀನಿ, ಏನು ಗಿಫ್ಟ್ ಕೊಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ. ಟಾಯ್ಸ್ ಅಂಗಡಿಗೆ ಬಂದಿದ್ದೀನಿ. ಸೊ ತಲೆ ಕೆಟ್ಟೋಗ್ತಿದೆ ಯಾವ ಥರ ಗಿಫ್ಟ್ ಮಾಡಬೇಕು ಅವನಿಗೆ ಅಂತ. ಬನ್ನಿ ತೋರಿಸ್ತೀನಿ. ಅಬ್ಬಬ್ಬಬ್ಬ, ಟೆರೆಸ್ ಹತ್ತಿ ಹತ್ತಿ ನನ್ನ ಕಾಲೇ ನೋವು ಬಂತು. ಬನ್ನಿ, ಬರ್ತಡೇ ಬಾಯ್ ಮಲ್ಕೊಂಡು ಓದ್ಲಾಡ್ತಿದ್ದಾರೆ ನೋಡಿ.
ಲೈಟ್ ಹಾಕೋ, ಕಾಣಲ್ಲ.
ಇನ್ನೂ ಒಂದು ರೆಡಿ ಆಗಲಿ. ಒಂದು ವರ್ಷದ ಬರ್ತಡೇ ಬಾಯ್ ಇವರು. ಇವತ್ತು ಇವ್ರ ಬರ್ತಡೇಗೆ ಎಲ್ಲರೂ ಸೇರಿರೋದು, ಮನೆ ಮಂದಿ ಎಲ್ಲ. ಮೇಲ್ಗಡೆ ಎಲ್ಲ ಒಂದು ವಾನರ ಸೈನ್ಯ ಇದೆ, ಅವ್ರು ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಯಾರೂ ಇಲ್ಲ ಅಂದರೆ ಕಿತಾಪತಿ ಮಾಡ್ಕೊಂಡಿರ್ತಾರೆ. Let's see. Almost decorations ಎಲ್ಲ ಡನ್ ಆಗಿದೆ. ಸೊ ನೋಡ್ತಾ ಇದ್ದಾರಲ್ಲ, ಲೈಟ್ಸ್ ಎಲ್ಲ ಆನ್ ಮಾಡಿದ್ದಾರೆ. ಸೊ ಇದು ಗುಂಡೊಂದು ಹ್ಞೂ ರೆಡಿ ಮಾಡೋಣ ತೋರ್ಸನ್ನ ರೆಡಿ ಮಾಡಿದ್ದಾರೆ.
ಓ, ಯೂಟ್ಯೂಬರ್ ಎಲ್ಲ ಬರ್ತಾರೆ ಹಂಗಾರೆ.
ಕೇಕ್ ಇನ್ನೇನು ತರಬೇಕಷ್ಟೆ.
ತಂದೈತೆ
ತಂದಿದ್ದಾರಾ? ಎಲ್ಲಿದೆ?
ಒಳಗಿದೆ.
ಒಳಗಡೆ ಇದೆಯಾ? ಇವರೇ ಇದಕ್ಕೆ ಮೈನ್ ಪಿಲ್ಲರ್ ಇದಕ್ಕೆ.
ಇಲ್ಲ ಇಲ್ಲ ಇಲ್ಲ, ನೋ ವೇ. ಅಯ್ಯೋ, ಮೇಲೆ
ಸೊ ಇಲ್ಲಿ ನೋಡಿ, ಎಲ್ಲ ಬಲೂನ್ಸ್ ಎಲ್ಲ ರೆಡಿ ಮಾಡಿ ರೆಡಿ ಮಾಡಿ ಊದಿ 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 ಸುಸ್ತಾಗೋಗಿದ್ದಾರೆ. ಬಲೂನ್ ಎಲ್ಲ ಊದಿ ಊದಿ. ಈ ರೂಮ್ ಫುಲ್ಲು ಬಲೂನ್ಸ್. ಸಿಕ್ಕಾಪಟ್ಟೆ ಡೆಕೋರೇಷನ್ಸ್ಗೆ ರೆಡಿ ಮಾಡಿಕೊಂಡಿದ್ದಾರೆ. ಬೇಬಿ ಇದೇನಾ ಕೇಕು? ಇಷ್ಟು ದೊಡ್ಡ ಕೇಕಾ? ಯಾವ್ದು ಗುರು ಇದು? ಫುಲ್ಲು ಕವರ್ ಮಾಡಿದ್ದಾರೆ, ಈಚೆ ತೆಗೆದ್ಮೇಲೆ ಗೊತ್ತಾಗುತ್ತೆ. ಸೊ ಇದು ನಮ್ಮ ಧನ್ವೀರ್ ಬರ್ತಡೇ, ಮೊದಲನೇ ವರ್ಷದ ಬರ್ತಡೇಗೆ ಎಲ್ಲ ಡೆಕೋರೇಷನ್ಸ್ ರೆಡಿ ಮಾಡಿರೋದು.
So ಇಲ್ಲಿ ಒಂದಷ್ಟು ಜನ ಇದ್ದಾರೆ, ಇಲ್ಲಿ ನೋಡಿ ಏನು ಏನು ಮಾಡ್ತಿದ್ದಾರೆ ಅಂತ. ಸೊ ಈ ಬರ್ತಡೇ ಮಾಡೋದಕ್ಕೆ, ಸಾರಿ ಸೆಲೆಬ್ರೇ ಡೆಕೋರೇಷನ್ ಮಾಡೋದಕ್ಕೆ ಎಷ್ಟು ಅವರ್ ಟೈಮ್ ತೊಗೊಂಡ್ರಿ?
ಎಷ್ಟು ಅವರ್ ತಗೊಂಡ್ವೆ?
ಎರಡು ಅವರ್ ಮೂರ್ ಅವರ್.
ನಾಲ್ಕು ಗಂಟೆಯಿಂದ ನಾಲ್ಕು ಗಂಟೆಯಿಂದ.
ನಾಲ್ಕು ಗಂಟೆಯಿಂದ ಶುರು ಮಾಡಿದವರು ಈಗ ಎಷ್ಟು ಗಂಟೆ ಆಗಿದೆ?
ಹ್ಮ್ ಈಗ ಆರು.
ಆರು.
ಆರು ಗಂಟೆ.
ಯಾಕೆ ಯಾಕೆ?
ಅಬ್ಬಬ್ಬ ಅಂದ್ರೆ ಎರಡು ಅವರಿಂದ ಪಾಪ ಡೆಕೋರೇಷನ್ ಮಾಡಿ ಮಾಡಿ ಎಲ್ಲರೂ ಸುಸ್ತಾಗಿ ಬೆಂಡಾಗೋಗಿದ್ದಾರೆ ನೋಡಿ, ಅವ್ರ ಮುಖಗಳು ಫುಲ್ಲು ಟೈಟ್ ಆಗೋಗಿದ್ದಾರೆ. ಇನ್ನೂ ಏನಾದ್ರು ಇದೆಯಾ ಡೆಕೋರೇಷನ್ಸು?
ನನ್ ಚೂರಿದೆ, ನನ್ ಚೂರಿದೆ.
ಅಷ್ಟೇನಾ? ಇನ್ನೊಂದು ಚೂರು.
ನಾನು ರೆಡಿ ಆಗೋದು ಬೇಡವಾ? ಅದು ಡೆಕೋರೇಷನ್ ಅಂತಾನೆ.
ಇನ್ನೂ ನೀವು ರೆಡಿ ಆಗೋದೇ ಇನ್ನೂ ಲೇಟ್ ಆಗೋಗುತ್ತೆ. ಈ ಮತ್ ಈ ಮದುವೆ ಗಂಡ ಎಲ್ತು? ಮದುವೆ ಗಂಡ ಅಂತ ಹುಡುಗ ಎಲ್ಲಿದ್ದಾನೆ?
ಹುಡ್ಗ ಮನೇಲಿದ್ದಾನೆ.
ರೆಡಿ ಆಗ್ತಿದ್ದಾನಾ? ಸೊ ಬೇಗ ರೆಡಿ ಮಾಡಿ ತಗೊಂಬನ್ನಿ, ಕತ್ಲಾಗ್ಬಿಟ್ರೆ ಆಮೇಲೆ ಚೆನ್ನಾಗಿ ಕಾಣಲ್ಲ.
ಏ ಅಮ್ಮ ನೆಕ್ಸ್ಟ್ ಮದ್ವೆ ಗಂಡ ಇಲ್ಲೇ ಇದಾರಲ್ಲ ಕ್ಯಾಮ್ರಾಮ್ಯಾನ್ ಅವರೇ.
ಇಲ್ಲ ಇಲ್ಲ, ನಮ್ದು ಲೇಟ್ ಬಿಡಿ.
ಆಂಟಿ ಬಟ್ಟೆ ಇಲ್ದೇ ಇರೋ ಕಡೆ
ಸೊ ಈ ಇವ್ರದೆಲ್ಲ ಸೈನ್ಯ ಪಾಪ ಎಲ್ಲ ನಿಂತು ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ಇವರೆಲ್ಲರಿಗೂ ಒಂದು ಕ್ರೆಡಿಟ್ ಬರಲೇಬೇಕು.
ಹ್ಮ್ ಹಾ, second P U distinction ಅಲ್ಲಿ ಪಾಸ್ ಆಗಿ ಮಾಡಿ ಏನು ಪೇಪರ್ ಕೊಟ್ಬಿಡಕ್ಕೆ ಹೇಳು.
ಎಲ್ರಿಗೂ all the best. Second year ತಾನೇ ನಿಮ್ದೆಲ್ಲ ಈಗ?
ಹ್ಮ್
ಎಲ್ಲರೂ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿ.
ಫಸ್ಟ್ ಕ್ಲಾಸ್ ಬೇಡ, ಡಿಸ್ಟಿಂಕ್ಷನ್ ಬೇಕು.
ಯಾಕೆ ಡಿಸ್ಟಿಂಕ್ಷನ್
ಬರೀ ಇಂಥದೆಯಾ?
ಅಲ್ಲ?
First class.
Okay, ಒಟ್ನಲ್ಲಿ ಪಾಸ್ ಅಂತ ಆಗ್ರಿ ಎಲ್ಲರೂ. ಏ ಇಲ್ಲ ಇಲ್ಲ, ಮಾಡಿಲ್ಲ ಬಿಡು. ಏ ಇವ್ರ ಜೊತೆ ಇನ್ನೊಬ್ರು ಫ್ರೆಂಡ್ ಇದ್ರು ಪಾಪ, ಅವ್ರಿಗೇನೋ ಟೈಮ್ ಆಯ್ತು ಅಂತ ಬೇಗ ಹೊರ್ಟೋಗಿದ್ದಾರೆ. ಅವರೊಬ್ರನ್ನ ತುಂಬ ಮಿಸ್ ಮಾಡ ಎಷ್ಟು ಮಿಸ್ ಮಾಡ್ಕೊತಿದ್ದೀರ ಅವ್ರನ್ನೆಲ್ಲ?
ತುಂಬಾ.
ತುಂಬ ಪಾಪ ಅವರು ಫಸ್ಟಿಂದ ಅವರೇ ಎಲ್ಲ ರೆಡಿ ಮಾಡ್ತಿದ್ರು.
ಹೌದು.
ಇನ್ನೇನು ಕೇಕ್ ಕಟ್ ಮಾಡೋಷ್ಟ್ರಲ್ಲಿ ಅವರೇ ಮನೆಗೆ ಹೊರ್ಟೋಗಿದ್ದಾರೆ.
ಹಾಯ್ ಗಾಯ್ಸ್, ನನ್ನ ಫ್ರೆಂಡ್ ಹೊಂಟೋಗ್ಬಿಟ್ಟಿದ್ದಾಳೆ.
ಈ ಗ್ಯಾಪಲ್ಲಿ ರೀಲ್ಸ್ ಬೇರೆ ಮಾಡ್ತಿದ್ರು ನೋಡಿ. ಇವರಿಗೆಲ್ಲ ಒಂದು ಶಬಾಷ್ ಅಂತ ಹೇಳಬೇಕು.
ಎಷ್ಟ ತೆಗಿತ್ಯಾ?
ಎಷ್ಟು ವಿಡಿಯೋ ಮಾಡ್ತೀಯಾ?
ಇಲ್ಲ, ನಾವು ಮಾಡ್ತಿದ್ದೀನಿ ಬಿಡಿ ಇಲ್ಲಿ.
ನೋಡಿ ಅವಣ್ಣ ವ್ಲಾಗ್ ಮಾಡ್ತಾ ಇದ್ದಾನೆ.
ನಾವಿರೋ ಏರಿಯಾ ಬಂದು ನಾಗಸಂದ್ರ, ತ್ಯಾಗರಾಜನಗರ, ಸೊ ಬಸವನಗುಡಿ ಇಲ್ಲಿರೋದು. ಸೊ ಈವ್ನಿಂಗ್ ಆಗ್ತಾ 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 ಥಂಡಿ ತಂಪಾಗ್ತಿದೆ. ಹ್ಞೂ ಹಸು ನೋಡೋದೇ ಚಂದ ಗುರು. ಇಲ್ಲಿ ನೋಡಿ ಏನೋ ಕತೆ ಹೇಳ್ತಾವಲ್ಲ ಏನೋ.
ಅದಕ್ಕೆ ಅವ್ನು ಎದೊಳೋ ಅಷ್ಟ್ರಲ್ಲಿ ನೀವೆಲ್ಲ ರೆಡಿ ಆಗ್ಬೇಕಾಗಿತ್ತು.
ಹ್ಞೂ ಇನ್ನೂ ರೆಡಿ ಆಗೋದು ಯಾವಾಗ, ಬರೋದು ಯಾವಾಗ ಅವರು? ಏನು ಹೇಳ್ತಿದ್ಯೋ?
ಅವನಿಗೆ ಲಾಸ್ಟಲ್ಲಿ ಬಟ್ಟೆ ಹಾಕ್ಬೇಕು.
ಏನೋ ಕತೆ ಹೊಡಿತಾನಲ್ಲ. ಇನ್ನೇನು ಟೆರೆಸ್ ಮೇಲ್ಗಡೆ ರೆಡಿ ಆಗ್ತಾ ಇದೆ. ಸುತ್ತಲೂ ಬರೀ ಬಿಲ್ಡಿಂಗೇ ಕಾಣೋದು ಗುರು, ಉಸಿರಾಡೋಕ್ಕೂ ಇಲ್ಲಿ ಕಷ್ಟ ಆಗುತ್ತೆ, ಹಂಗಿದೆ ಬೆಂಗಳೂರು.
ಇಲ್ಲಿ ಗುಂಡು, ಇಲ್ಲಿ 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 ನೋಡಿ ಇಲ್ಲಿ.
ಸೊ ನೋಡಿದ್ರಲ್ಲ, ಇದು ಇವತ್ತಿನ ಒಂದು ಬರ್ತ್ಡೇ ವ್ಲಾಗ್. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈಗ ನನ್ನ ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ.
ಏನ್ ಕತ್ಲೆಲಿ ಇಡ್ತಾವನಲ್ಲ.
ಓಟ್ ಬತ್ತೀಯಾ? ಟಾಟಾ.